ರಾಜಕೀಯ ಚಿತಾವಣೆಯಂತೆ ಆಹಾರ ಶಿರಸ್ತೆದಾರರೊರ್ವರು ಮೋಲ್ಡ್ ಮನೆ ಹಾಗೂ ಕಾರು ಇದೆ ಎಂದು ನೆಪವೊಡ್ಡಿ ಹಲವಾರು BPL card ರದ್ದುಪಡಿಸಿರುವುದನ್ನು ವಿರೋಧಿಸಿ ಮುದುಗೆರೆ ಸೊಸೈಟಿ ಮುಂದೆ ರದ್ದಾದ ಕಾರ್ಡುದಾರರು ಪ್ರತಿಭಟಿಸಿದರು. ಚನ್ನಪಟ್ಟಣ ತಾಲೂಕಿನಲ್ಲಿ ಎಲ್ಲೂ ಕೂಡ ಈ ನಿಯಮ ಪಾಲನೆಯಾಗದಿದ್ದು, ಮುದುಗೆರೆ ಗ್ರಾಮವೊಂದರಲ್ಲಿಯೇ ಅದರಲ್ಲೂ 12 ಕುಟುಂಬಗಳ BPL card ರದ್ದು ಮಾಡಿರುವುದರ ಬಗ್ಗೆ ಕಾಂಗ್ರೆಸ್ ಯುವ ಮುಖಂಡ, ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ಮುದುಗೆರೆ ಜೆಕೆ ಈ ಸಂದರ್ಭದಲ್ಲಿ ಜಿಲ್ಲೆಯ ಜನರ ನಾಡಿಮಿಡಿತ sangramatv ಜೊತೆ ಮಾತನಾಡಿದರು. ಇತ್ತೀಚೆಗೆ ತಾಲೂಕಿಗೆ ಆಗಮಿಸಿರುವ ಆಹಾರ ಶಿರಸ್ತೆದಾರರಾದ ಶಿವರಾಜು ಎಂಬುವರು ಸರ್ಕಾರಿ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ರಾಜಕೀಯ ಪ್ರೇರಿತವಾಗಿ ಉದ್ದೇಶಪೂರ್ವಕವಾಗಿ 12 ಬಡ ಕುಟುಂಬಗಳ ಅನ್ನ ಕಿತ್ತುಕೊಳ್ಳಲು ಹುನ್ನಾರಿಸಿದ್ದಾರೆಂದು ಅಧಿಕಾರಿ ವರ್ತನೆಯ ಬಗ್ಗೆ ಖಾರವಾಗಿ ಪ್ರತಿಕ್ರಿಯಿಸಿದರು. ಕೂಡಲೇ ಅವೈಜ್ಞಾನಿಕವಾಗಿ ಅಮಾಯಕರ ಅನ್ನದ ಕಾರ್ಡುಗಳನ್ನು ಯಥಾಸ್ಥಿತಿ ಕಾಯ್ದುಕೊಳ್ಳುವಂತೆ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ಬೆಳವಣಿಗೆಗೆ ತಾವೇ ಜವಾಬ್ದಾರಿಯಾಗುತ್ತೀರಿ ಎಂದು ಎಚ್ಚರಿಸಿದರು. ಕಾರ್ಡ್ ರದ್ದಾಗಿರುವ ಮುದುಗೆರೆ ಆರ್ಟಿಸ್ಟ್ ಬಾಬು, ಸಾಲ ಸೋಲ ಮಾಡಿ ಒಂದು ಸಣ್ಣ ಮೋಲ್ಡ್ ಮನೆ ಕಟ್ಟಿಕೊಂಡಿದ್ದೇವೆ, ಸೆಕೆಂಡ್ ಹ್ಯಾಂಡ್ ನ್ಯಾನೋ ಕಾರು ಇದೆ ಎಂದು ಕಾರ್ಡ್ ರದ್ದು ಮಾಡಿದ್ದಾರೆ. ಅಧಿಕಾರಿಗಳ ವರ್ತನೆ ಸರಿಯಲ್ಲ. ಈ ರೀತಿ ಬಡವರ ಹೊಟ್ಟೆಯ ಮೇಲೆ ಹೊಡೆದಿರುವುದು ಸರಿಯೇ? ನಾನೇನು ನ್ಯಾನೋ ಕಾರಿಗೆ ನೇಣು ಹಾಕಬೇಕೇ ಎಂದು ತಮ್ಮ ನೋವನ್ನು ತೋಡಿಕೊಂಡರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ನಾತೇಗೌಡ, ಶಿವರಾಜು, ನಾಗಲಿಂಗು, ಬಿಂದು, ಅರ್ಕೆ, ಸಂತೋಷ್, ಹನುಮೇಗೌಡ ರದ್ದಾದ ಕಾರ್ಡುದಾರರು ಹಾಜರಿದ್ದರು. ಸೊಸೈಟಿ ಮುಖ್ಯ ಕಾರ್ಯನಿರ್ವಾಹಕರಾದ ಸಂಜೀವ್ ಕುಮಾರ್ ಜಾಣಪೆದ್ದನಂತೆ ಕಾಣುತ್ತಿದ್ದರು.
ಶ್ರಮ ಬಿದ್ದು ಅವ್ರು ಸಂಪಾದನೆ ಮಾಡೋ ಸಾಲ ವಸೂಲು ಮಾಡಿ ಮನೆ ಕಟ್ಕೊಂಡವ್ರೆ. ಮನೆ ಕಟ್ಕೊಂಡವ್ರಿಗೆ ಹೊಟ್ಟೆ ಇಲ್ವೇ? ಅವ್ರ ಜೀವನ ಮಾಡೋಕ್ಕಿಲ್ಲ. ಅವ್ರ ಎಜುಕೇಷನ್ಗೆ BPL ಬೇಕು, ಮೆಡಿಕಲ್ BPL ಬೇಕು, ಸಾಕಷ್ಟು ಸಮಸ್ಯೆಗಳಿದ್ದಾವೆ.
ನಾಯಿ ಕಚ್ಚಕ್ಕೆ ಇಂಜೆಕ್ಷನ್ಗೆ ಹೋದ್ರೆ BPL.
ಇವನು ಯಾರೋ ಒಬ್ಬ ಅವಿವೇಕಿ ಅಧಿಕಾರಿ ಮಾಡಿದ ಕೆಲಸಕ್ಕೆ ಇವತ್ತು ಇನ್ನೊಂದು 10-12 ಕುಟುಂಬಗಳಿಗೆ ಭಾಳ ತೊಂದರೆ ಆಗಿದೆ. ತಹಸೀಲ್ದಾರ್ ಅವ್ರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಇಂಥ ಅಧಿಕಾರಿನ ಸಸ್ಪೆಂಡ್ ಮಾಡ್ಬೇಕು ಈ ಕೂಡಲೇ. ಏನು ಇವತ್ತು ಈಗ ಇವ್ರಿಗೆ ತೊಂದರೆ ಆಗದೆ ಅವ್ರಿಗೆ ನ್ಯಾಯ ಒದಗಿಸ್ಬೇಕು. ತಕ್ಷಣದಲ್ಲೇ BPL ಕಾರ್ಡಾಗಿ ಪರಿವರ್ತನೆ ಮಾಡಿಕೊಡ್ಬೇಕು. ಈ ಭ್ರಷ್ಟ ಅಧಿಕಾರಿನ ತಾಲೂಕಿನಲ್ಲಿ ಇವ್ರನ್ನ ವರ್ಗಾವಣೆ ಮಾಡಿ ಇವರು ತಪ್ಪಿಗೆ ಶಿಕ್ಷೆ ಆಗಬೇಕು. ನಾವು ಶಾಸಕರನ್ನು ಒತ್ತಾಯ ಮಾಡ್ತಾ ಇದ್ದೀವಿ, ತಹಸೀಲ್ದಾರ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಅವಿವೇಕಿ ಅಧಿಕಾರಿಯನ್ನ ದುರ್ಬಳಕೆ ಮಾಡಿಕೊಂಡು ಏನು ನಮಗೆ ತೊಂದರೆ ಕೊಟ್ಟಿದ್ದಾನೆ ನಮ್ಮ ಜನರಿಗೆ, ಅಂತ ಅಧಿಕಾರಿ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯನ್ನು ನಾವು ತಾಲೂಕು ಕಚೇರಿವರೆಗೂ ಕಳೆದ ಇನ್ನು 2-3 ದಿವಸದಲ್ಲಿ ನಾವು ತೊಗೊಂಡೋಗ್ತೀವಿ. ಏನು 2-3 ದಿವಸ ನಾವು ಗಡುವು ಕೊಡ್ತೀವಿ ಅವ್ರಿಗೆ. ಸರಿಪಡಿಸಲಿಲ್ಲ ಅಂತ ಹೇಳಿದ್ರೆ ನಾವೆಲ್ಲ ಗ್ರಾಮಸ್ಥರು ಹೋಗಿ ತಹಸೀಲ್ದಾರ್ ಕಚೇರಿ ಮುಂದೆ ಧರಣಿ ಕೂತು ಬೀಗ ಅಂತ ಹಾಕುವಂಥ ಕೆಲಸ, ಪ್ರತಿಭಟನೆ ಮಾಡುವಂಥ ಕೆಲಸವನ್ನು ಖಂಡಿತ ಮಾಡ್ತೀವಿ.
ಖಂಡಿತ ಮಾಡಿ. ನಮ್ಮ ಎಲ್ಲ ಅಕ್ಕಪಕ್ಕದ ಊರಿನ ಸದಸ್ಯರುಗಳೇ ಇರ್ಬೋದು, ನಮ್ಮೂರಿನ ಸದಸ್ಯರುಗಳೇ ಇರ್ಬೋದು, ಸಂಘದ ಅಧ್ಯಕ್ಷರೇ ಇರ್ಬೋದು, ಕಾರ್ಯನಿರ್ವಹಣಾಧಿಕಾರಿಗಳೇ ಇರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ಗ್ರಾಮಸ್ಥರನ್ನ ಸೇರಿಸ್ಕೊಂಡು ನಾವು ಈ ಒಂದು ಹೋರಾಟದಲ್ಲಿ ಈ ಹೋರಾಟನ ತಹಸೀಲ್ದಾರ್ವರೆಗೂ ತಗೊಂಡೋಗ್ತಾ ಇದ್ದೀವಿ. ತಹಸೀಲ್ದಾರ್ಗೂ ಕೂಡ ಈಗಾಗಲೇ ನಾವು ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬರೂ ಅದನ್ನು ಅರ್ಜಿ ಕೊಟ್ಟಿದ್ದಾರೆ. ಈ ಒಂದು ಕೆಲಸನ ಮಾಡಬೇಕಾಗಿರೋದು ತಹಸೀಲ್ದಾರ್ ಅಥವಾ ನಮ್ಮ ಸಂಘ. ಮಧ್ಯದಲ್ಲಿ ಯಾರೋ ಒಬ್ಬರು ಬಂದು ಏನವರು ಶಿರಸ್ತೆದಾರ್, ಆಹಾರ ಇಲಾಖೆ ಶಿರಸ್ತೆದಾರ್ ಬಂದು ಇಲ್ಲಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ವಿಷಯನ ತಿಳಿಸ್ದೇನೆ ಸ್ವಂತ ಬಂದು ಇಲ್ಲಿ ನಮಗೆ ಯಾವುದೇ ಒಂದು ಮಾಹಿತಿ ಕೊಡ್ದೇನೆ ಆ ಒಬ್ಬರು ಇವ್ರನ್ನ ಕರ್ಕೊಂಡೋಗಿ ಎಲ್ಲರ ಮನೆ ಹತ್ರನೂ ಹೋಗಿ ಆ ಸರ್ವೆ ಮಾಡಿ ಅದನ್ನು ಕ್ಯಾನ್ಸಲ್ ಮಾಡಿರ್ತಾರೆ. 12 ಜನ
ತಪ್ಪು ಸಮೀಕ್ಷೆ,
ಮನೆ ಹತ್ರ ಹೋಗಿದ್ದಾರೆ ಅಷ್ಟೇ,
ಮನೆ ಹತ್ರ ಹೋಗಿ
ತಪ್ಪು ಸಮೀಕ್ಷೆ ಮಾಡಿ,
ಮನೆ
ಸಮೀಕ್ಷೆ ಯಾವುದು ಸರಿಯಾಗಿ ಕರೆಕ್ಟಾಗಿ ಮಾಡಿಲ್ಲ.
ತಪ್ಪು ಸಮೀಕ್ಷೆ.
ಏನೂ ಮಾಡಿಲ್ಲ, ಸಮೀಕ್ಷೆ ಕರೆಕ್ಟಾಗಿ ಮಾಡಿಲ್ಲ ಅವರು. ಸುಮ್ಮನೆ ಏನೋ ಒಬ್ಬ ಹುಡ್ಗಕ್ಕೆ ಹೋದ, ಕರ್ಕೊಂಡೋದ, ಮನೆ ತೋರಿಸ್ದ, ಆ ಮನೆ ತೋರಿದ ತಕ್ಷಣನೇ ಎಲ್ಲ ಇದಾಗ್ಬಿಡುತ್ತಾ? ಅವ್ರಿಗೆ ಎಷ್ಟೆಷ್ಟು ಸಾಲ ಮಾಡಿ ಮನೆ ಕಟ್ಕೊಂಡಿರ್ತಾರೋ, ಎಷ್ಟು ಸಾಲ ಮಾಡಿ ಕಾರ್ ತಗೊಂಡಿರ್ತಾರೋ, ಏನೇನು ಸಾಲ ಮಾಡಿ ಒಡವೆ ಮಾಡಿಸ್ಕೊಂಡಿರ್ತಾರೋ ಅದು ಅವ್ರಿಗೆ ಗೊತ್ತಿರ್ತದೆ ನೋವು. ಇವ್ರು ಬಂದ್ಬಿಟ್ಟು ಸುಮ್ಮನೆ ಮನೆ ನೋಡ್ಬಿಟ್ಟು ಅದೇನು ಯಾವುದೇ ಥರವಾದ ಸಮಂಜಸವಾದಂಥ ಒಂದು ಸಮೀಕ್ಷೆ ಇಲ್ಲಿ ನಡೆದಿಲ್ಲ.